ಸಿಂಗಾರಿ ಏನೇನು ಬಂಗಾರಿ, ಯಾರೇ ನೀ ಬುಲ್ಬುಲ್? ಸಿಂಗಾರಿ ನೀ ಯಾರೇ ನೀ ಬುಲ್ಬುಲ್? ಬಂಗಾರಿ ನೀ ಯಾರೇ ನೀ ಬುಲ್ಬುಲ್?
ಇನ್ನೊಂದ್ಸತಿ ಕಾಮಿಡಿ ಮಾಡ್ಬಿಟ್ರೆ ನೀನು ನಿನಗೆ ಓಡಾಡ್ಸ್ಕೊ ಹೊಡೆದು ಬಿಡ್ತೀನಿ ನಾನು, ಗ್ಯಾರಂಟಿ. ಲ ಅಲ್ಲ ಕಣೋ, ಯಾರು ಇಲ್ದಿರೋ ಸಮಯ ನೋಡಿ ನಮ್ಮ ಮನೆಗೆ ಹುಡಿಕೊಂಡು ಬಂದಿದ್ಯಲ್ಲ, ಏನು ಸಮಾಚಾರ ಅಂತ?
ನೋಡು ಸಿಂಗಾರಿ, ನೀನು ನನ್ನ ಮಗ ಕುಂಟ ಸಿ ಎಮ್ನ ಮದುವೆ ಆಗಿ ಈ ಮನೇಲೇನೋ ಸೆಟ್ಲಾಗಿರ್ಬೋದು, ದುಡ್ಡು ಹಣಕಾಸು ಎಲ್ಲ ಸಿಗ್ಬೋದು, ಆದ್ರೆ ರಾತ್ರಿ ಹೊತ್ತು ಮಂಚದ ಮೇಲೆ ಸಿಗೋ ಸುಖ ಯಾವುದು ಸಿಗಲ್ಲ.
ಹಾಂ ಹಾಂ ಹ್ಞೂ ಹಾಂ ಹಾಂ ನೀನು ನೋಡಿದ್ದ ಬಂದು ರಾತ್ರಿ ಹೊತ್ತು?
ಅಯ್ಯ, ನೀನ್ ನೋಡುದು ನನ್ಗೆ ಗೊತ್ತಾಗಲ್ವಾ?
ಹಾಂ ಹಾಂ ಹಾಂ
ಆ ನಿಮ್ಮ ಸಿ ಎಮ್ಮು ಸಂಜೆ ಆರು ಗಂಟೆ ಆಯ್ತಿದಂಗೆ ಆ ಒಂದು ಆ ಎರಡು ಆ ಮೂರು ಅಂತ ಕಾಲ ಕಿಸ್ಕ ಬಿದ್ಕತನಲ್ಲ, ಇನ್ನು ನಿನಗೆಲ್ಲಿ ಸರಿ ಮಾಡೋನು?
ಹ್ಞೂ ಬುಟ್ಬುಟ ಅಲ್ಲ. ಲೋ, ನಮ್ಮ ಸಿ ಎಂ ಬಗ್ಗೆ ನೀನು ಯಾಕೋ ಮಾತಾಡ್ತೀಯಾ? ನಮ್ಮ ಸಿ ಎಮ್ಮು ಒಂಥರ ದೇವತಾ ಮನುಷ್ಯ ಇದ್ದಂಗೆ, ಅವನಿಗಿಂತ ಗಂಡ್ಸ್ಬೇಕೇನೋ?
ಹ್ಮ್
ನೋಡೋ, ನೀನು ಈ ಥರ ಎಲ್ಲ ಮಾತಾಡೋದು ನನ್ಗಿಷ್ಟ ಇಲ್ಲ. ನಮ್ಮ ಸಿ ಎಂ ಕೈಲಿ ಏನೂ ಆಗಲ್ಲ ಅಂತ ನೀನು ನನ್ನನ್ನು ಮದುವೆ ಆಗ್ಬೇಕು ಅಂತ ಇಲ್ಲಿ ಗಂಟ ಬಂದಿದ್ಯಾ ಅನ್ನೋ.
ಹೌದು ನೋಡು, ಯಾವ್ಯಾವ ಟೈಮ್ಗೆ ಏನೇನು ಆಗ್ಬೇಕು ಅದೆಲ್ಲ ಆದ್ರೆ ಚಂದ.
ಹಾಂ ಹಾಂ
ಮದುವೆ ವಯಸ್ಸಿಗೆ ಮದುವೆ ಆಗ್ಬೇಕು.
ಹ್ಞೂ
ಮದುವೆ ವಯಸ್ಸಿಗೆ ಮದುವೆ ಆಗ್ಲಿಲ್ಲ ಅನ್ಕೋ, ಹುಚ್ಚ ಇಲ್ಲ ಬೆಪ್ಪ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ
ನನಗ ಸುಂದರವಾಗಿರೋ ಹುಡುಗಿರ್ ಕಂಡ್ರೆ ಸಾಕು.
ಹಾಂ ನಿನಗೆ ಉಳು ಸುಂದರವಾಗಿರ್ಬೇಕು ಅಂತ ಏನಿಲ್ಲ, ನಿನಗೆ ಬರೀ ಹುಡುಗಿರ್ ಕಂಡ್ರೆ ಸಾಕು ಹೇಳು.
ರಾತ್ರಿ ಹೊತ್ತು ಅವ್ರ ಮನೆ ಬಾಗ್ಲಿಗೆ ಹೋಗಿ ಹಿಂಗೆ ಸಾವಿರ ಅನ್ಸುತ್ತೆ.
ಹಾಂ ಹಾಂ ಸೌರ್ತೀಯ ಸೌರ್ತೀಯ.
ಹ್ಮ್ ಅದಕ್ಕೆ ಬೇಗ ಬೇಗ ನನ್ನ ಮದುವೆ ಆಗು.
ಹಾಂ, ಮದುವೆ ಆಯ್ತಾರೆ ಆಯ್ತಾರೆ. ಅವತ್ತೇನೋ ಅಂದಲ್ಲ, ನೆಲದ ಮೇಲೆ ಕೆಡವ ಕಂಡಕ್ಷಣ ಅಯ್ಯಯ್ಯೋ ಯಾರಾದ್ರೂ ಗಂಡಸ್ರಿದ್ರೆ ಬಂದು ನನ್ನ ಶೀಲ ಕಾಪಾಡ್ರಪ್ಪ, ಶೀ ಶೀಲ ಕಾಪಾಡ್ರಪ್ಪ ಅನ್ಕೊಂಡು ಆವಾಗಲೇ ಗೊತ್ತಾಗೋಯ್ತು ನಿಂದ್ರಲ್ಲಿ ಯಾವುದೋ ಒಂದು ನರ ವೀಕ್ ಆಗೋಗದೆ ಅಂತ.
ಏ ನಂದು ಫುಲ್ ಸ್ಟ್ರಾಂಗು.
ಏ ಮುತ್ಲಾ ಬಾಯ, ಮೊದಲು ಮೇಲ್ ಮೇಲೆ ಹಂಗೆ ಅನ್ಕತಿ ಅಷ್ಟೇನೆ, ನಿನಗೆ ಗೊತ್ತಿಲ್ಲ ಬಿಡು.
ಏನ್
ಲೋ ನೋಡು, ಮೊದಲು ಗಂಡಸ್ತನಕ್ಕೆ ಔಷಧಿ ತಗೊಂಬಂದು ಗಂಡಸು ಅಂತ ಪ್ರೂವ್ ಮಾಡು, ಆಮೇಲೆ ನಿನ್ನ ಮದುವೆ ಆಗೋದೋ ಬೇಡವೋ ಅಂತ ತೀರ್ಮಾನ ಮಾಡ್ತೀನಿ.
ಇಷ್ಟು ಜನಗಳು ಮುಂಚೆನೆ ನನ್ನ ಗಂಡ್ಸ ಅಂತಿದೆಯಲ್ಲ ನೀನು, ಹಂಗನ್ಬೇಡವೆ ನನ್ನ ಮೊಸರನ್ನ.
ಹಾ ಹೌದು.
ನೋಡಿಲಿ ಆ ಸಿ ಎಮ್ಮು ಆ ವೈಕುಂಠ ಎಲ್ಲ ಕೆಂಪ್ಕಿರೋಳ್ ಕೆಂಪ್ಕಿರೋಳ್ ಬೇಕು ಅಂದ್ರೆ ನಾನು ನಿನ್ನ ಕಪ್ಗಿದ್ರು ನಾನೇ ಮದುವೆ ಮಾಡ್ಕತ್ನಿ ಅಂತವನೆ.
ಹಾ ಹಾಂ ಹ್ಞೂ ಅದೇ ಹೆಣ್ಣು ಯಾರು ಸಿಗ್ಲಿಲ್ಲ ಅಂತಂದಾಗ ಹಂಗೇನೆ ಮತ್ತೆ.
ದಯವಿಟ್ಟು ನನ್ನ ಬಿಡ್ಬೇಕು
ಬರ್ಗೆಟ್ ನನ್ನ ಮಕ್ಳಿಗೆ ಯಾವ ಸಿಕ್ಕಿದ್ರೇನು ಸುರು ಹಚ್ಕೊಳ್ಳಮ್ಮ ಅಂತ ಕಾಯ್ತಾ ಇರ್ತೀರ. ಹಾಂ ಹಾಂ ಏನು?
ಸಿಂಗಾರಿ. ನಿಮ್ಮ ಮನೇಲಿ ಹೆಂಗೋ ಸಿ ಎಮ್ ಇಲ್ಲ, ಅದಕ್ಕೆ ಏನಾದ್ರು ಒಂದು ಆಟ ಆಡ್ಬೋದಾಗಿತ್ತು.
ಹ್ಞೂ ಅದಕ್ಕೆ ಹ್ಞೂ ಅದಕ್ಕೆ ಹಾಂ ಬಿಟ್ರೆ ಆಡೋ ಮಗನೇ ನೀನು. ಏ ಬೇಗ ಬಪ್ಪ, ಇವನು ಸೌರ್ತಾನೆ ಇರ್ತಾನೆ.
ಅಲ್ಲಿಂದ ಅಲ್ಲಿಂದ ಅಲ್ಲಿಂದ.
ಸಾವಿರ ಕಮ್ಮ ಅಂದ್ರೆ ಹೊಂಟೈತಿಯಲ್ಲ.
ಆಹಾ, ಯಾರೋ ಕೂಗ್ದಂಗಾಯ್ತು, ಅದೇನು ಅಂತ ನೋಡ್ಕೊಬರಕ್ ಹೋಗಿದೆ. ಯಾರು ಇಲ್ಲ, ನೀ ಸೌರ್ಕೊ ನೀ ಸೌರ್ಕೊ.
ದಣಿ ದೋ ದಣಿ.
ಲೋ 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 ಲೋ, ಕುಂಟ ಬಂದವನೇ ಕಣೋ, ಕುಂಟ ಬಂದವನೇ.
ಈಗೇನ್ ಮಾಡ್ಲಿ?
ಏ ಛೀ ವಾತಗೆ. ಇದು ಆತ್ರದಲ್ಲೂ ಹಿಡ್ಕತ್ತದೆ, ಸಂತೋಷಕ್ಕೂ ಹಿಡ್ಕತ್ತದೆ ಇದು. ಲೋ, ನಾನು ಹೇಳಿದ್ದು ಕುಂಟ ಬಂದಿದ್ದಾನೆ, ನಾಳೆ ದಿನ ಏನಾದ್ರೂ ನಮ್ಮಿಬ್ರು ವಿಷಯ ಸಿ ಎಂ ಗೊತ್ತಾಯ್ತು ಅಂದ್ರೆ ನೀನು ಗಂಡ್ಸಲ್ಲ ಹೆಂಗ್ಸಲ್ಲ ಮಧ್ಯೆ ಇರೋ ಈ ತರ ಅಂದ್ರು ನಮ್ಮ ಸಿ ಎಂ ನಂಬಲ್ಲ ಕಣೋ. ಲೋ ಹೋಗೋ, ಏನೋ ಮಾಡೋದೀಗ.
ಆ ನನ್ನ ಮಗ ಕುಂಟ ಈಗೆಲ್ಲ ಸರ್ ಮಾಡ್ತಾ ಇದ್ದ.
ಹಾ ಹಾ
ಈ ಟೈಮಲ್ಲೇ ಬರ್ಬೇಕಾ? ಈಗ ಏನಪ್ಪ ಮಾಡ್ಲಿ? ಎಲ್ಲ ಉತ್ಕಲಿ.
ಅಯ್ಯಯ್ಯೋ, ಏ ಇರು ಇರು, ಈ ಪಾಟಿ ದೇಹನ ಎಲ್ಲೋ ಬಚ್ಚಿಡ್ಲಿ ನಾನು. ಅಯ್ಯೋ ಬ ಒಂದ್ ಕೆಲಸ ಮಾಡು, ಮಂಚದಡಿಲಿ ಹೋಗು, ಆ ಕಡೆಯಿಂದ ಓಡು. ಏ ಹುಷಾರು, ಸಿಗ್ಗಿಗೆ ಹಾಕಬಿಟ್ಟಿ. ಹಂಗೆ ಹೆಂಗೋ ಮಲಿಕೋತಗೆ, ನಾ ಕರೆದ್ಮೇಲೆ ಬರ್ಬೇಕು.
ಆಯ್ತಾಯ್ತು.
ಒಬ್ಬ ಬಂದೆ ಬಂದೆ ಬಂದೆ. ಇಲ್ಲೇ ಇಟ್ಬಿಟ್ಟು ಹೇಳೋದು ಅಲ್ಲಿ.
ಶೋಭನ ಶೋಭನ ಶೋಭನವೇ ನನ್ನ ಸಿಂಗಾರಿ ಜೊತೆ ಶೋಭನವೇ.
ರಾತ್ರಿ ಆಯ್ತು ಮಲಗೋಣ, ಇಂದು ನಮ್ಮ ಶೋಭಾನ. ಅಮ್ಮಮ್ಮಮ್ಮ ಅಮ್ಮಮ್ಮಮ್ಮ. ಹಾ ಕುಂಟ, ಹಾ ಇದಕ್ಕೇನೂ ಏರೋದಿಲ್ಲ.
ಚಂದುಳ್ಳಿ ಚೆಲುವೆ,
ಆ
ನಿನಗಾಗಿ ಕಾದು ಕುಳಿತಿರುವ ಈ ಕುಂಟ
ಹಾ ಮುಂದಕ್ಕೆ.
ನಿನ್ನ ಅಂದ ಚಂದಕ್ಕೆ ಏನ್ ತಂದ್ಕೊಡ್ಲಿ ಈ ಜಾತ್ರೆನಾಗೆ?
ಹಾ ಓ ಸೋ ಓ ಶಿವ, ನೀನಾ? ನೀನೇನಾದ್ರೂ ತಂದ್ಕೊಡ್ತೀಯ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ನಿನ್ನ ಹತ್ರ ಒಣಗೋಗಿರೋ ಬದನೆಕಾಯಿಯೂ ಸಿಗೋದಿಲ್ಲ.
ಹಂಗನ್ಬೇಡ ಚಿನ್ನ,
ಏನಿದ್ರು ನೀನು ನಂಬ್ಕೊಂಡ್ರೆ ತಂಗ್ಲಿಟ್ಟು ಹುಳಿ ಮಜ್ಗೆನೆ ಗ್ಯಾರಂಟಿ.
ಅದೇ ಸೂಪರ್ ಅವನು.
ಏ ಮೆತ್ತಿಸ್ಬಿಡ್ತೀನೋ ಅದನ್ನೇ ತಗೊಂಡೋಗಿ.
ಹಾ
ಏ
ಸಿಂಗಾರಿ, ನನ್ನ ಅಷ್ಟೊಂದು ಕಳುವೆ ಮಾಡಬೇಡ.
ಹ್ಞೂ ಹ್ಞೂ
ಈ ವೈಕುಂಠ ಪರಾಕ್ರಮ ನೀನ್ ನೋಡಿಲ್ಲ.
ಹ್ಞೂ ಅಬ್ಬೋ.
ನೀ ಹ್ಞೂ ಅಂದ್ರೆ ಕುಂಟ ಬಿಲ್ಲಾಟ ಇಲ್ಲೇ ಶುರು ಮಾಡ್ಬಿಡ್ತೀನಿ.
ಹಾಂ ಮೊದಲೇ ಅಲ್ಲಿ ನರ ಎದ್ದೇಳ್ತಾಳೆ ಇವನು, ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಹೊಡ್ಕತ್ತಾನಲ್ಲಪ್ಪ ಭಗವಂತ. ಅಲ್ಲೇ ನೀನು ಬರೀ ಕುಂಟೆ ಬಿಲ್ಲೆನೇ ಆಡ್ಕೊಂಡಿರ್ಬೇಕು ಜೀವನ ಪರ್ಯಂತ, ಕಬಡ್ಡಿ ಆಡಕ್ಕಂತೂ ನೀನು ಬರೋದೇ ಇಲ್ಲ ಬಿಡು.
ನೀನು ನನ್ನ ಆ ರೀತಿ ರೇಗಿಸ್ತೀಯ.
ಮತ್ತಿನ್ನೇನು ಮತ್ತೆ ಯಾವಾಗ ನೋಡಿದ್ರು ಅಳ್ಳಾಡ್ಸ್ಕೊ ಬತ್ತೀಯಾ?
ಕಬಡ್ಡಿನೂ ಆಡಿ ಈಗ ಕುಂಟೆ ಬಿಲ್ಲಕ್ಕೆ ಬಂದಿದ್ದೀನಿ.
ಹಾಂ ನಿನ್ ನೋಡಿದ್ರೆ ನನಗೆ ಯಾಕೋ ಹಂಗೆ ಅನ್ನಿಸ್ತಾ ಇಲ್ಲ. ಹಾಂ
ಏನ್ ಅಳ್ಳಾಡ್ಸುದು?
ಅದೇ ಸೊತ್ಗಿರೋ ನಿನ್ ಕಾಲ್ನ. ಓ ಯಾರೋ ಕೆಮ್ತಾರೋ ಸೌಂಡ್ ಬೇರೆ ಬರ್ತದೆ. ಲೋ ಏ ನೀ ಬಿತ್ಕೊಂಬುದವಿ.
ಸಿಂಗಾರಿ
ಕುಟ ಸಿ ಎಂ ಅಂದ್ರಲ್ಲಿ ಏನು ಮಾಡೋದೀಗ?
ಎಲ್ಲಿಗೆ ಓಡ್ಲಿ?
ಅಯ್ಯೋ, ಈಗಾಗಲೇ ಒಬ್ಬ ಕೆಳಗವ, ನೀವು ಎಲ್ಲಪ್ಪ ಕಳ್ಸನೆ ನಾನು. ಒಂದ್ ಕೆಲಸ ಮಾಡು, ನಿನ್ ಮ್ಯಾಕ್ ಹೊಂಟೋಗು.
ಅಲ್ಲಿಗೆ ಹತ್ತಿ ಬಿಡ್ಲಾ?
ಆ ನೋಡು, ಬಿದ್ಗಿದ್ ಹೋಗ್ಬಿಟ್ಟಿಯ, ಹುಷಾರಾಗತ್ತು.
ಹತ್ತು ಬಿಡ್ತೀನಿ.
ಹಾ ಹುಷಾರು ಹುಷಾರು ಹುಷಾರು, ಬೇಗ ಬೇಗ ಹತ್ತು. ಅವನು ಅಲ್ಲೇ ಅವನೇ ಕಾಣುತ್ತೆ. ನಿಧಾನ ನಿಧಾನ, ದಬ್ಗೆ ಬಾಕೋಬಿಟ್ಟೆ. ಆವಾಗ್ಲೇ ಒಂದ್ಸತಿ ಬಿದ್ದಿದೀಯ.
ಏನಮ್ಮಿ ಸಿಂಗಾರಿ,
ದಣಿ
ಮನೇಲಿ ಓಡಾಡ್ತಿ ಸದ್ದ ಕೇಳ್ತಾ ಬತ್ತು, ಏನ್ ಸಮಾಚಾರ?
ಮ ಮನೇಲಿ ಓಡಾಡೋದಕ್ಕೆ ಯಾರು ತಾನೇ ಇದ್ದಾರೆ ದಣಿ? ನಿಮಗಿದಾರ ನನಗಿದಾರ ಅಂತೂ ಪಿಶಾಚಿ ಇದ್ದಂಗಿದ್ದೀರಾ. ಇನ್ ಯಾರು ತಾನೇ ಬಂದು ಓಡಾಡ್ತಾರೆ ಹೇಳಿ ಇಲ್ಲಿ?
ನನ್ನ ಕಡೆಯವ್ರಂತೂ ಇಲ್ಲ, ನಿನ್ನ ಕಡೆಯವರು
ಹ್ಮ್ ನನ್ನ ಕಡೆಯವ್ರು ಯಾರಿದ್ದಾರೆ?
ಅದ ಕುಂಟ್ ನನ್ನ ಮಗ, ಛತ್ರಿ ರಿಪೇರಿ ಮಾಡು ನನ್ನ ಮಗ.
ಅವರೆಲ್ಲ ಇಲ್ಲಿ ಯಾಕೆ ಬರ್ತಾರೆ ದಣಿ? ಕುಂಟ ಬರ್ತಾನೆ, ಬಡ್ಡಿ ದುಡ್ಡೆಲ್ಲ ಇಸ್ಕೊಂಬಂದಿರ್ತಾನಲ್ಲ ಅದನ್ನ ಕೊಟ್ಬಿಟ್ಟು ಹೋಗ್ತಾನೆ. ಇನ್ನು ರಿಪೇರಿ ಮಾಡೋನ್ ಬರ್ತಾನೆ, ಅದು ಇದು ರಿಪೇರಿ ಇದ್ರೆ ಮಾಡ್ಬಿಟ್ಟು ಹೋಗ್ತಾನೆ ಅಷ್ಟೇ, ಇನ್ನೇನೂ ಇಲ್ಲ.
ಇನ್ನೇನು ಇಲ್ವಾ?
ಅವೆರಡಕ್ಕೆ ಏನು ಆಗೋದು ಇಲ್ಲ.
ಬರ್ತಾ ಹೋಯ್ತಾ ಇರ್ತಾರ.
ಹ್ಮ್ ಹಾಂ ಹಾಂ
ಅಕಸ್ಮಾತ್ ತಪ್ಪು ನಡೆದೋಯ್ತು, ಆಗೇನ್ ಮಾಡೋದು?
ಹಂಗೇನಾದ್ರೂ ತಪ್ಪು ನಡೆದೋದ್ರೆ ನೀವಿದ್ದೀರಲ್ಲ ನೋಡ್ಕೊಳಕ್ಕೆ.
ಲೇ ಕುಕ್ಕುರ್ ಬಸ್ವಿ, ಇದು ಯಾವ ಸೀಮೆ ನ್ಯಾಯಮೇ? ಅವರಿಂದ ನನ್ನ ಶಿಕ್ಷೆಯ?
ಹಾಂ ಹಾಂ
ಅಪ್ಪ, ನಿನ್ನ ಸವಾಸ ಮಾತ್ರ ಬೇಡ. ಅವ್ರಿಗೇನಾರು ರೋಗ ಬಂದು ನಿಂಗೆ ಏನೋ ಅಂಟ್ಕೊಬಿಟ್ರ ಅದು ನಂಗೆ ಅಂಟ್ಕೊಬಿಡ್ತಾ.
ಹ್ಞೂ ಹಾಂ
ಪಟ್ಟ ಒಂದು ಇಂಗ್ಲೀಷ್ ಅಂತ ಬರ್ತೀನಿ ಬರ್ತೀನಿ.
ದಣಿ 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 ನೋಡಿ, ಮತ್ತೆ ನಾನು ನಿಮ್ಮನ್ನೇ ನಂಬ್ಕೊಂಡು ಬೆಂಗಳೂರಿಂದ ಬಂದಿದ್ದೀನಿ. ಇದೆಲ್ಲ ನನಗೆ ಆಯ್ತದೆ ಅಂತ ಅವಾಗಿಂದ ಯೋಚನೆ ಮಾಡ್ತಾನೆ ಇದ್ದೀನಿ. ನೀವು ಈ ಥರ ನಡ್ಬರ್ಕಲ್ಲಿ ನನ್ನ ಕೈ ಬಿಟ್ಟು ಹೊರ್ಟೋಗ್ಬಿಟ್ರೆ ನನಗೆ ಯಾರು ದಣಿ ದಿಕ್ಕು?
ಅಳ್ಬೇಡ ಸಿಂಗಾರಿ, ನಾ ಸುಮ್ ತಮಾಷೆಗೆ ಹಂಗಂದೆ.
ಅಷ್ಟೇನಾ? ಹಂಗಿದ್ರೆ ಸರಿ.
ನೋಡು ಸಿಂಗಾರಿ, ಬಾಂಬಾಗ ಹೋಗಿ ಸೆಟ್ಲಾಗ್ಬಿಡಮ್ಮ ನಾನೇನು ಏನಂತೀಯ?
ಆ ಬಾಂಬೆಗೆ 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 ಹೋಗ್ಬಿಟ್ಟೇನು ಬೋಂಡ ಬಜ್ಜಿ ಮಡಿಯಲ್ಲಿ? ಏಯ್ ಥೂ ಮುದಾವಿ, ಬಾಂಬೆಗೆ ಹೋಯ್ತಾನಂತೆ ಬಾಂಬೆಗೆ. ಅವೆಲ್ಲ ಏನು ಬೇಡ, ನಮ್ಮ ದಾಸೇಗೌಡನ ಕೊಪ್ಪಲಲ್ಲೇ ನಾವು ಇಲ್ಲೇ ಚೆನ್ನಾಗಿರೋಣ, ಇಲ್ಲೇ ನೆಮ್ಮದಿಯಾಗಿರುತ್ತೆ.
ಪರವಾಗಿಲ್ವ? ಮೈಸೂರು ಮಲ್ಲಿಗ
ಹಾಂ
ಇದೇ ಖುಷಿಗ.
ಹಾಂ
ಏನ್ ಬೇಕು ಕೇಳು.
ಏನು ಕೇಳಿದ್ರು ಇಲ್ಲ ಅನ್ಬಾರ್ದು, ನಿಜವಾಗ್ಲು.
ಆ ನಿಜ ಅಲ್ವಾ?
ಕೇಳಿದ್ದೆಲ್ಲ ಕೊಡ್ತೀರಾ?
ನಾನು ಪ್ರಾಣ ಬೇಕಾದ್ರೆ ಕೊಡ್ತೀನಿ ಈಗ.
ಅಯ್ಯ ಅದು ತಗೊಂಡು ನಾನೇನು ಮಾಡಾನೆ, ಅದೆಲ್ಲ ಬೇಡ ನನಗೆ. ಹಾಂ, ಓಲೆ ಜುಮ್ಕಿ ಸರ ಬೇಕು, ಓಲೆ ಜುಮ್ಕಿ ಸರ ಬೇಕು.
ಶಿವ ಶಿವ, ಮೇಲಿರೋ ಕೊಡ್ತಾನೆ ಬಿಡು.
ನನಗೆ ಅಡಿಕೆ ತೋಟ, ತೆಂಗಿನ ತೋಟ, ಹೊಲ ಎಲ್ಲ ಬೇಕು.
ಶಿವನೇ ಶಂಭುಲಿಂಗ, ಮೇಲಿರೋನ್ ಕೊಡ್ತಾನೆ ಬಿಡು.
ನಂಗೆ ಕಾಸಿಂದು ಸರ, ನೆಕ್ಲೇಸು, ಸೊಂಟಕ್ ಡಾಬು ಎಲ್ಲ ಬೇಕು.
ಶಿವನೇ ಶಿವನೇ, ಮೇಲಿರೋನ್ ಕೊಡ್ತಾನೆ ಬಿಡು.
ದಣಿ ಎಲ್ಲಾನು ಮೇಲಿರೋನ್ ಕೊಡ್ತಾನೆ ಮೇಲಿರೋನ್ ಕೊಡ್ತಾನೆ ಅಂದ್ರೆ ಈ ಅಡಿಲಿರೋನ್ ಏನ್ ಕೊಡ್ತಾನೆ?
ಅಯ್ಯೋ ಬಿಕ್ನಾಸಿ ನನ್ನ ಮಗನೇ, ಇಷ್ಟೊತ್ತು ಏನ್ಲ ನನ್ನ ಮನೇಲಿ ಕೆಲಸ? ಯಾ ನನ್ನ ಮಗ ಇದ್ದಾನೋ ಕೆಳಗಡ?
ಅದೇ ಬ್ಯಾಟ್ರಿ ರಿಪೇರಿ, ಛತ್ರಿ ರಿಪೇರಿ.
ದಣಿಯೋ
ಎದರ ಬೇವರ್ಸಿ ನನ್ನ ಮಕ್ಳಿಯ, ನನ್ನ ಮನೇಲೇ ಚಕ್ಕೋತಾಡಕ್ಕೆ ಆಟ ಆಗೋಯ್ತ ನಿಮ್ಗ.
ನಾನಿದ್ದೀನಿ ದಣಿ, ಸುಮ್ಮನೆ ಬಂದೆ. ಅದು ಸಿಂಗಾರಿ ಒಂದ್ ಸ್ವಲ್ಪ ರಿಪೇರಿ ಮಾಡ್ಬೇಕು ಅಂದ್ರು, ಸ್ವಲ್ಪ ರಿಪೇರಿ ಮಾಡ್ತಾ ಇದ್ದೆ ಅಷ್ಟೇ.
ಅಲ್ಲಲ್ಲ ಕಂತ್ರಿ ಬೇವರ್ಸಿ ನನ್ನ ಮಕ್ಳ, ಕಜ್ಜಿ ಬಿಕ್ನಾಸಿ ನನ್ನ ಮಕ್ಳ, ಲೋಪಾರ್ ನನ್ನ ಮಕ್ಳ, ಲವಂಗ ನನ್ನ ಮಕ್ಳ, ಏನ್ರೋ ಇಲ್ಲಿ ಆಟ ಆಡಕ್ ಜಾಗ ಆಯ್ತೇನ್ರು?
ಹ್ಞೂ.
ಜಾಗ ಸಿಕ್ಕಿದ್ರೆ ಸಾಕು ಸೋರ್ತದೆ.
ಅಯ್ಯಯ್ಯಯ್ಯೋ.
ಹೋಗ್ರ, ಇನ್ನೇನ್ ನೋಡ್ತೀರ, ಹೋಗ್ರ, ಓಡಿಸ್ಕೊಂಡ್ ಆಯ್ತಲ್ಲ. ಓ ದಣಿ, ನೀವು ನೀವು ಇವ್ರಿಬ್ರಿಗೂ ಸರಿಯಾಗಿ ಬುದ್ಧಿ ಕಲಿಸ್ಲಿ ಅಂತ ಇಷ್ಟೆಲ್ಲ ಮಾಡಿದೆ ಅಷ್ಟೇ. ಪಾಪ ಅವ್ರು ಏನು ಮಾಡಿಲ್ಲ, ಅವರು ಒಳ್ಳೆಯವರೇ ದಣಿ.
ಹಂಗಾರೆ ಏನು ಮಾಡಿಲ್ಲ ನಾನು?
ಅಯ್ಯ, ಮುಸುಡಿಗಳು ನೋಡಿದ್ರು ಗೊತ್ತಾಗಲ್ವ ಅವಕ್ಕೇನು ಬರೋದಿಲ್ಲ ಅಂತ.
ಸದ್ಯಪ್ಪ ಬರುತ್ತೋ.
ಆ.